ಅಮ್ಮ ಎಷ್ಟು ಗಂಟೆ ಏನ್ ಮಾಡ್ತಿದ್ದೆ? ಅಯ್ಯೋ, ಕೆಂಪಾಗ ಕುಣ್ಸ್ಕೊಂಡು ಮಾತಾಡಕ್ಕೆ ಕಣವ, ನಿಮ್ಮ ಅತ್ತೆಗೆ ಏನಾಗಿತ್ತು ಹಂಗೆ ಹಿಂಗೆ ಅನ್ಕೊಂಡು ನೀನೇನು ಎದ್ ಬಂದ್ರೆ ನೋಡಿ, ಎದ್ ಬಂದು ಎದ್ಲೋದ್ಲೆಲ್ಲ ಮಾತಾಡ್ತಾ ಇದ್ರು ಅನ್ಕೊಳಕ್ಕಿಲ್ವಾ? ಅದಕ್ಕೆ ಕೂತಿದೆ. ಆ ರಶ್ಮಿ ಕಾಪಿ ಕಾಸು ಕೊಟ್ಲು, ಕುಡ್ದುಟ್ಟು ಬಂದೆ. ಆ, ಇಲ್ಲ ಅಪ್ಪ ಏನು ಬಂಬಡೆ ಹೊಡಿತಾ ಕುಂತದೆ, ನೀನೊಳ ಸರಿ ಬಿಡು, ಫೋನ್ ಮಾಡ್ರು ಬರ್ನಿವಲ್ಲ ನೀನು. ಯಾಕಂತೆ ಅವನ್ಗೇನಂತೆ ತಿಕ್ಕ ನೋವಂತೆ ಅವನ್ಗೇನಂತೆ? ಈಗ ಊಟ ಕೇಳಿದ್ರಿ ಕೊಡುವೆ ನೀನು? ಊಟ ಬ್ಯಾಡವಂತೆ, ಸಾರು ಚೆನ್ನಾಗಿತ್ತಿಲ್ವಂತೆ, ಅದೇನು ಕಾಯಿ ಪಜ್ಜಿ ಮಾಡಿದಂತಲ್ಲ, ಅಲ್ಲಿ ಕ್ಯಾಸುತ್ತಾಗೆ ಊಟ ತಗೊಂಡೋಗಿತ್ತಲ್ಲ, ಅಲ್ಲಿ ಅಳಿಸ್ಕೊಂಡಿತ್ತಂತೆ ಕಣವ. ಅಲ್ಲ ರಾತ್ರಿ ಮಾಡಿರೋ ಸಾರ ವಾತಾರ ಬೇಯಿಸ್ಬಿಟ್ಟು ಕೊಟ್ಟು ಕಳ್ಸಿವ್ನಿ, ಸುಮಾರಾಗ ಅವನೇ ಕಣಾಕು. ಏ ಯಾಕೆ ಅಳ್ಸ್ಕೊಳದಂತೆ ಚೆನ್ನಾಗಿ ಹೇಳ್ತಾವನೆ. ಸರ್ ಚೆನ್ನಾಗಿಲ್ವಾ? ಹೋಗಿ ನೋಡೋಗ್ಬೇಕಾದ್ರೆ ಮೂಸಿ. ಹ್ಞೂ ಚೆನ್ನಾಗಿದೆ ಕಣಮ್ಮ, ನಾನು ಉಣ್ಣಿಲ್ವ ಈಗ? ಆ, ಚಾ ಸಾರು ಚೆನ್ನಾಗಿತ್ತಿಲ್ಲ, ತರಕಾರಿ ತಂದಿನಿ, ಸಾರು ಮಾಡಕ್ಕೆ ಹೇಳು, ಹಿಟ್ಟು ಮಾಡಕ್ಕೆ ಹೇಳು ಅಂದ್ಬಿಟ್ಟು ಅತ್ತಾಗ ಹೋಯ್ತು. ಅಂಗಡಿದ್ದು ಕೊಟ್ಟು ಬರ್ತೀನಿ ಅನ್ಕೊಂಡು ಹಿಟ್ಟು ಮಾಡ್ಬೇಕಂತ ಕಣಮ್ಮ. ಇಟ್ಟ ಮಾಡ್ತೀನಿ ಇಟ್ಟ ಅವ್ನಿಗೆ ಇಟ್ಟೊಂದ್ರಲ್ಲಿ ಸಾಕಾಗ್ಬೇಕಾಗಿ ಬಂದೀನಿ. ಹ್ಞೂ ಹಿಟ್ಟು ಮಾಡಿ ಇಟ್ಬೇಡ್ದ ಮತ್ತೆ ಅಜ್ಜಿ ಅಜ್ಜಿ ಕಣಮ್ಮ. ಆ, ಮತ್ತೆ ಹಿಟ್ಟು ಮಾಡಿಕ್ನಿಲ್ಲ, ನೀರು ಕುಡಿ, ನೀರು ಕುಡಿದ್ಬಿಟ್ಟು ಮನೆಗೆ ಅಂತಾರೆ ಕಲ, ಹಂಗೆ ಹಿಂಗೆ ಅಂತ ಏನೇನು ಹೇಳ್ತಿತ್ತು. ಇನ್ನೇನ್ ಮಾಡಾಳು, ಚಾಡಿ ಹೇಳ್ಬಿಟ್ಟು ಹೇಳ್ಬಿಟ್ಟು ಗಂಡಂಗು ಹೇಳ್ತಿ ತಂದು ಮಾಡ್ಕೋದೆ ಕೆಲಸ ಅಲ್ವ ಇವಳಿಗೆ? ಮನೇಲಿ ಕೆಲಸ ಆಗ್ಲಿಂದ ಮಾಡ್ಕೊ ಬಂದಿರೋದಕ್ಕೆ ಪಾಠ ಬಿಟ್ಟವಳೆ, ಅದನ್ನ ಕೇಳ್ತಾರೆ ಅನ್ಬಿಟ್ಟು. ಓಹೋ ಇವಳು ಹೇಳ್ದಕ್ಷಣ ಎದ್ರಕೊಬಿಡ್ತೀನಿ ನಾನು. ಯಾಕ್ಲೆ ಯಾಕೆ ನಾನು ಸುದ್ದಿ ಯಾಕೆ ಮಾತಾಡಿ ನೀನು? ಓ ನೀನು ಸುಮಾರಾಗಿದ್ದಿ ಕಣಾಕು. ಏನು ಏನ್ ನೀವೇ ಸರಿ ಕಣ್ರವ, ಕರ್ಮಗಡಿಗಳು ನಾವೇ ಸರಿ ಅತ್ತಾಗೆ, ಪಾಪಿ ಮುಂಡೆವು ನಾವು. ಮನೆ ಕಣ್ಣಿನ ಬಾಯ ಜಾಸ್ತಿ ಮಾತಾಡಬೇಡ.
ಎಲ್ಗೋಗಿದೆ?
ಬಾಕರ್ ಮಂತಕ್ ಹೋಗಿದ್ರೆ ಆಗ್ಬಿಡ್ಸ್ಕೊಬ್ರಕ್ಕೆ ಅನ್ಬಿಟ್ಟು.
ಅಲ್ಲಿ ತಿತ್ತಿಲ್ವಲ್ಲ ಮತ್ತೆ ನೀನು? ನಾನು ಬಂದಿದ್ದೆ.
ಮಂತವಿಂದ ಬರ್ತಾ ಇದ್ದೆ, ಸಾಂತ ಕರೆದ್ಲು, ನೀನು ಕರೆದ್ರು ಹೋಗ್ಲಿಲ್ಲ ಅನ್ಕತಾಳೆ ಅನ್ಬಿಟ್ಟು ಅಲ್ಲಂಗಳು ಕುಂತ್ಕೊಂಡು ಬಂದೆ.
ಮನೆ ಮನೆ ಸುತ್ತು.
ಅಲ್ಲ ಕರ್ದಾಗ ಹೋಗ್ಲಿಲ್ಲ ಅಂದ್ರೆ ಏನ್ ಅನ್ಕೊಳಕ್ಕೆ, ದುರಂಕಾರ ಅನ್ಕೊಳಕಿಲ್ವಾ? ನೀನಾರ ಜನ ಮನ ಹೋಗ್ದಾನೆ ಕೂತಿದ್ದಿ, ನಾ ಹೋಗೋದ್ ಬೇಡ ಅಲ್ವಾ?
ಅಯ್ಯೋ ಈಗ ಆಯಿತು, ಈಗ ಅದೇ ಒಂದು ರಾಮಾಯಣ ಮಾಡ್ಕೊಬೇಡ, ಹೋಗು ಹಿಟ್ಟು ಮಾಡ್ಬಿಟ್ಟು ತರಕಾರಿ ಸಾರು ಮಾಡೋಗು.
ಆಯ್ಕಿಲ್ಲ ಆಯ್ಕಿಲ್ಲ, ನಂಗೆ ಯಾವ ಹಿಟ್ಟು ಮಾಡಕ್ಕೂ ಆಯ್ಕಿಲ್ಲ, ಏನ್ ಮಾಡಕ್ಕೂ ಆಯ್ಕಿಲ್ಲ.
ಯಾಕೆ ಯಾಕಾಯ್ಕಿಲ್ಲ?
ಒಂದ್ಸತಿ ಅರ್ಥ ಆಯ್ತು ನಿನ್ಗೆ ಆಯ್ಕಿಲ್ಲ ಅಂತ. ಸಾರದ ಅಕ್ಕಿ ಹಾಕ್ತೀವಿ ಉಣ್ಣು, ಸಣ್ಣ ಮುಟ್ಲು ಒತ್ತಾರಿಂದನೂ ಆನಂದ್ ಮಗನ ಕೈಲಿ ಹೊಡೆದಾಡ್ಕ ಬಂದಿನಿ ಅಲ್ಲಿಂದ. ಮಾತಾಡಿವ ಮಾತಾ ನೀನು.
ಮಾತಾಡೋದು ಅಲ್ಲ ಕಲೆ, ಆ ಪೊಜ್ಜಿ ಕುಲ ಮಾಡಿದೀಯ, ಎಲ್ಲ ಹುಳು ಬಂದಂಗೆ ಆಗದೆ ಸಾರು. ಮಧ್ಯಾಹ್ನ ಉಂಡಿಲ್ಲ ಕಲೆ ನಾನು.
ಚೆನ್ನಾಗಿ ನಾಟಕ ಕಲ್ತಿದ್ದಿ ಬಿಡು. ಮನೇಲಿರೋ ಸಾರ ಚೆನ್ನಾಗದೆ, ಅಲ್ಲಿ ಕೊಟ್ಟಿರೋ ಸಾರು ಉಳ್ ಬಂದ್ಬಿಟ್ಟಿದ್ದದ. ಏನಂಗ್ ನಾಟಕ ಕಲ್ತಿದ್ದಿ ನೀನು? ಅವನ್ ಮಾತು ಕಟ್ಕೊಂಡು ಕುಣಿತಿದ್ದಿ ನೀನು.
ಏನು ಇವಳು ಅಪ್ಪನ ಮನೆ ಹಾಳು ನಾನು, ಅವನು ಇವನು ಅನ್ನಕ್ಕೆ ಕ್ಯಾಪಲ ಸೇರಿಸ್ಬಿಡ್ತೀನಿ ನಿಮ್ಮ ಅವ್ವನಿನ. ಹೇಳ್ತೆ ಅಂತಾನೆ ಹೋಗಿ ಮಾಡೋಗು ಅಂತ, ಒಳ್ಳೆ ಮಾತ್ರ ಎದ್ದೋಗಿ ಮಾಡೋಗೋಗಿ.
ಓ ಪರವಾಗಿಲ್ಲ ನೀನು. ಏನು ಏನು ಅಂತ ಅದಕ್ಕನಪ್ಪ, ಏನಪ್ಪ ಮಾಡೋದು ನೀನು? ಅಜ್ಜಿ ಮಾತು ಕಟ್ಕೊಂಡಂಗ ಆಡ್ತೀರ, ಸಾಂಬಾರ್ ಚೆನ್ನಾಗದ, ನಾನು ಊಟ ಮಾಡಿಲ್ವಾ? ಉಳ್ ಬಂದದೆ ಅಂದೆ ನೀನು. ಬಿಲ್ಲ ಬಿತ್ತಿರು ಬಿಲ್ಲ ಬಿತ್ತಿರು.
ಚಿನ್ನು, ನೀನು ಸುಮ್ಮನೆ ಇದ್ಬಿಡು ನೀನು, ನಿಮ್ಮ ಅಮ್ಮನಿಗಿಂತ ಹೆಚ್ಚಾಗೋಯ್ತಿ ನೀನು ಮಾತ್ರ.
ಏನ್ ನನ್ಗಿಂತ ಹೆಚ್ಚದಳು? ಏನ್ ಮಾಡಿದನು ಏನ್ ಮಾಡಿದನಂತ? ಏನು ಕಿತ್ತೋಗ್ತಿದ್ದಾನ? ಜನಗಳೆಲ್ಲ ಉಗ್ದಾರ, ಇಂತ ಎರ್ತಿ ಕಟ್ಕ ಕಟ್ಕೊಬಿಟ್ಟಿದ್ಯಲ್ಲಪ್ಪ ನೀನು ಅಂತ ಉಗ್ದಾರ ಹೇಳಿ ನಿನ್ಗೆ. ಓಹೋ ಮಾನ ಮರೋದು ಉಂಟೋಗದೆ ಅವ್ನಿಗೆ.
ನಿಮ್ಮ ಅದೇ ಈಗ ಜಾಸ್ತಿ ಮಾತಾಬೇಡ, ಯಾಕೆ ಅವ್ನಿಗೆ ಊಟ ಅಡುಗೆ ಮಾಡಕ್ಕಿಲ್ಲ, ಬಿಸಿನೀರು ಕುಡ್ಕೊಂಡ್ ಮನೆಗೆ ಹೋದಂತಲ್ಲ ಯಾಕೆ?
ಇನ್ನೇನು ನಿಮ್ಮ ಅವ್ವ ತಿನ್ಬಿಟ್ಟು ತಿನ್ಬಿಟ್ಟು ಮಕ್ಳು ಎತ್ರೆ ಗೋರರ ಯಾರು? ನಿನ್ ಗೋರಿಯೇ ಗೋರಿ ಹೇಳು. ಹೊಸಿ ಹಾಲು ತಗೊಂಡ್ಬೇಕು ವಯಸ್ಸಾದ್ಮೇಲೆ, ಜೀರ್ಣಿಸ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ಆಮೇಲೆ ಹತ್ತು ಬೇರೆ ಮಡಿಕೊಂಡು ಕೂತಿದ್ಯಾ? ಮನ್ಗಿರ್ತಾವ ಮನ್ಗಳೇ, ಊಟ ಜೀರ್ಣ ಆಗ್ದಾನೆ ಗಂಟು ಕಟ್ಕೊಂಡ್ರೆ ಗೊತ್ತಾಗ್ತದೆ ನಿನ್ಗೆ ಹೊಟ್ಟೆ ಒಳಗೆ ಹೆಂಗಾಯ್ತದೆ ಅಂತ. ವಯಸ್ಸಾದ್ಮೇಲೆ ಹೊಸಿ ಹಾಲು ತಗೊಂಡ್ಕೊಂಡಿರ್ಬೇಕು.
ಯಾರು ಉಂಡಿರೋದು ಈಗ ಊಟ ಉಂಡಿಲ್ಲ ಅಂದ್ರೆ ಸುಸ್ತಾಕಿಲ್ಲ ಹೋಗುನ್ಗೆ, ಹೋಗಿ ಮಾಡೋಗು. ಓಹೋ ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ, ಹೋಗಿ ಮಾಡಲ್ಲ ಹೊಸಿಯಾ.
ನನ್ಗೆ ಸಾರದೆ ಉಣ್ಣು.
ಇನ್ನ ಹಿಂಗೆಲ್ಲ ಅರ್ಥ ಆಗಿಲ್ಲ ನಿನಗೆ, ತಡೀಲಿ.
ಮಾಡಿಯೇ ಏನ್ ಮಾಡಿ ಅಂತ ಏನು ಹಾಡಾಡ್ಕೊಳಕ್ಕಾಗಿಲ್ಲ ಅಂತ ನೀನು? ಏನ್ ಮಾಡಿ ನೀನು? ನೀನು ಹೇಳ್ದಂಗೆಲ್ಲ ಕುಣಿಯಕ್ಕಾಕಿಲ್ಲ ಕಣಪ್ಪ ನಮ್ಗೆ. ನಾನು ಸಾಕಾಗ್ಬೇಕಾದಂಗೆ ಆ ಮುಂಡೆ ಮಗನ ಕೈ ಹೊಡೆದಾಡ್ಕೊ ಬಂದೀವಿ ಗೊತ್ತಾ?
ಬೇಡ, ನಾನು ಒಳ್ಳೆ ಮಾತಲ್ಲಿ ಹೇಳ್ತಾವನಿ, ಹೋಗಿ ಅಡುಗೆ ಮಾಡೋಗು ಅಂತ. ಇಷ್ಟು ಪೂರ ನಾಟ ಕೂತಿರೋಳು, ಹೋಗಿ ಅಡುಗೆ ಮಾಡೋಕಾಯ್ತು ನೀನು?
ಆಯ್ಕಿಲ್ಲ ನನಗೆ, ನನಗೂ ಆ ಮುಂಡೆ ಮಗನ ಕೈಲಿ ಹೊಡೆದಾಡ್ಕ ಬಡ್ದಾಡ್ಕ ಬಂದಿವ್ನಿ. ಆಯ್ಕಿಲ್ಲ ಆಯ್ಕಿಲ್ಲ, ನಾನು ಒಳಗೆಲ್ಲ ಕಳ್ಸಕ್ಕಿಲ್ಲ. ಸಾರದೆ ಅಕ್ಕಿ ಹಾಕ್ತಾಳೆ ಚಿನ್ನು.
ಉಂಗೆ ಇಟ್ಟು ಮಾಡ್ಕೊಡೋಗು ಅಂತ ಹೇಳ್ತಾರ ನಿನಗೆ.
ಆಯ್ಕಿಲ್ಲ ಅಂತಾನೆ ಹೇಳ್ತಾರ ನಿನಗೆ.
ಅಯ್ಯೋ ನಿಮ್ಮ ಅವ್ವನ್ ನನಗೆ ಅಂದಿಯಾ? ನಿಮ್ಮ ಅವ್ವನ್
ಬಿಡಪ್ಪ ಬಿಡಪ್ಪ, ಅಮ್ಮನ ಅದೇ ಕಪ್ಪ ಹೊಡ್ತೀನಿ ನೀನು.
ಹೋಗಲಿ ಇವಳು ಅವ್ವನ್ ಇವಳ.
ಮುಂಡೆ ಮಗನೇ, ನಿನ್ ಕೈ ಕಾಲು ಸೇದಾಗ ನನಗೆ ಹೊಡೆಯಕ್ ಬರ್ತೀಯಲ್ಲ ಮುಂಡೆ ಮಗನೇ. ಅಯ್ಯೋ ನಿನಗೆ ಬರ್ಬಾರ್ ಬಂದು ಹೋಗ, ನೀನು ಯಾಕೆ ಕೊಟ್ಟೋಗ?
ಏನು ಏನು ಒದ್ದಾದ್ರೆ ಹೆಂಗ್ ಗೊತ್ತಿತ್ತು ಗೊತ್ತಿಲ್ಲ. ಇಲ್ಲ ಚಿನ್ನು ಬುಡಿಲೆ.
ನಿನ್ ಗೊತ್ತಾಗಕ್ಕಿಲ್ಲ ನಿನ್ಗೆ, ಹಿಂಗ್ ಹೊಡಿತಿದ್ಯಲ್ಲ. ನಿನ್ ಕೈ ಕಾಲು ಸೇದಾಗ ನೀನ್ ಬರ್ಬಾರ್ ಬಂದು ಹೋಗ, ನನಗೆ ಹೊಡಿತೀಯಲ್ಲ ಮುಂಡೆ ಮಗನೇ. ಅಯ್ಯೋ ನೀನು ಉದ್ದಾರದ್ಯಾ, ಯಾಕೆ ಕೊಟ್ಟೈತೀಯ ನೀನು? ಅವನ್ ಮತ್ತೆ ಕಟ್ಕೊಂಡ್ ಕಟ್ಕೊಂಡ್ ಚಾಡಿ ಮತ್ತೆ ನನ್ಗೆ ಹೊಡಿತೀಯಲ್ಲ ನೀನು, ನಿನ್ ಕೈ ಕಾಲು ಸೇದಾಗ. ನಿಮ್ಮ ಅವನೇ ಇದ್ಲಲ್ಲ ಅವತ್ತಿಂದನುವೇ.
ಇಲ್ಲ ಬಂದ್ಬಿಡು, ಮಾಡ್ಬೇಡ ನೀನು. ಹಂಗೆ ಮಾಡಿ ಚಾಡಿ ಹೇಳ್ಬಿಟ್ಟು ನಮ್ಮ ಅಪ್ಪನ ತಿಥಿ ಮಾಡ್ದಂಗೆ ಕರ್ಕೊಂಡು ಹೋದೆ. ಇಲ್ಲಿಗಂಟು ಜನಕಲ್ ತೋರ್ಸ್ಕೊತಾವ ನೀ ಗೊತ್ತಾ?
ಹ್ಞೂ ಹೇಳಕ್ ಬಂದಿದ್ದೆ ಅವ್ನಿಗೆ, ಮಾಡ್ಬೇಡಕತ್ತಿದ್ಯಾ ಕಣಪ್ಪ, ಬಾ ಹೋಗದ ಅಂತ.
ಆ ಹೇಳಿದಕ್ಕೆ ಹೇಳಲ್ಲ ನೀನೇ. ಯಾಕೆ ಮಾಡಕ್ಕೆ ನಮಗೆ ಹಣೆ ಬರ್ ಬಂದಿದ್ದದ ನಡ್ರಿ, ನಮ್ಮ ಅವ್ವನ್ ಕೊಟ್ಟು ಹೋಗಿ ಜಗಳ ತೆಗಿ, ಈಗಲೇ ಕುರಿತಾನೆಲ್ಲ ಮಾರಿಸ್ಬಿಟ್ಟು ದುಡ್ಡು ಮಾಡ್ಕೊಬಿಡು ಅಂತ ಹೇಳ್ಕೊಟ್ಟಾರ ಯಾರು ಬೇರೆ ಹೇಳ್ಕೊಟ್ಟಿದ್ರಾ?
ಹೇಳಿದೆ ಹೇಳಿದೆ, ನಾನು ಹೇಳಕ್ ಬಂದಿದ್ದೆ ನಾನು.
ಹೇಳಿದ್ಕೆ ಹೇಳ್ತಾರ ನಾನು, ನಿನ್ನಿಂದನೇ ಹೋಗಿದ್ದು ನಾನು, ಹೇಳ್ತಾ ಇಲ್ಲ ನಾನು ನಿನ್ನಿಂದನೇ ಹೋಗಿದ್ದು ಅಂತ. ನೀನೇ ಹೇಳಿದ್ದು ನಡ್ರಿ ಹೋಗದ ಕುರಿಗಳೆಲ್ಲ ಮಾರಿಸಿ ಅಂತ ಹೇಳಿದ್ದು ನೀವೇ ತಾನೇ. ಅವನ ಮಗಳು ಸೇರ್ಕೊಂಡು ನಂಗೆ ತಲೆ ಚುಚ್ಬಿಟ್ಟು ನಮ್ಮ ಅವ್ವನ ಹೋಗಿ ಕೇಳಂಗೆ ಮಾಡಿದೆ. ಓ ಇವತ್ತು ನಮ್ಮ ಅವ್ವನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ, ಜನಕ್ಕೆ ದೂರ್ಸ್ಕೊಳ್ಳೋಣ, ನಮ್ಮ ಅಪ್ಪನ ತಿಥಿ ಮಾಡಲಿಲ್ಲ ಅಂದ್ಬಿಟ್ಟು ಇಲ್ಲಿಗಂಟು ಜನಗಳು ಹೆಂಗೆ ದೂರದ್ರು ಗೊತ್ತಾ? ಸಾವಿರ ಬರ್ತವೆ ಸಾವಿರ ಹೋಯ್ತವೆ, ಅಪ್ಪನ ತಿಥಿ ಬಿಟ್ಟು ನೀನು ಹೆಂಗೆ ಹೋದೆ ನೀನು? ನೀನು ಇರೋ ಮಗ ನೀನು ನಿಂತ್ಕೊಂಡು ಮಾಡ್ಬೇಕಲ್ವ ಅಂತ ಇಲ್ಲಿಗಂಟು ಜನಗಳ ಕೈಲಿ ದೂರ್ಸ್ಕೊತಾನೆ ನಾನು ಅಂತೇನೆ ಬರ. ನನಗೇನು ಬಂದಿದ್ದು ನಿನ್ನಿಂದ ತಾನೇ. ನೀನು ಸರಿಯಾಗಿದ್ರೆ ನನ್ನ ಪರಿಸ್ಥಿತಿ ಯಾಕೆ ಹಿಂಗಾಯ್ತಿತ್ತು, ಯಾಕೆ ಹಿಂಗಾಯ್ತಿತ್ತು ಅಂತ ಎಲ್ಲರ ಕೈ ಉಗಿಸ್ಕೊಳ್ಳೋ ಅಂತಾನೆ ಬರ. ನನಗೇನಾಗಿರೋದು ಇವತ್ತು ನಮ್ಮ ಅವ್ವನ್ ನೀನು ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದರೆ ಅಪ್ಪನ್ನು ನಿಗೋ ನೋಡ್ಕೊಳ್ಳಿಲ್ಲ. ಅವತ್ತು ಹೇಳಿದೆ ನಾನು ಬೆಳಕಲ್ಲಿ ಹೊಸ ಮನೆ ಕರ್ಕೊಂಡು ಹೋಗೋದಂತ. ಇಲ್ಲಿ ಗಂಟ್ಲುವೆ ಪಾಪ ನಿಮ್ಮ ಅಪ್ಪ ಹುಷಾರ್ ತಪ್ಪ ತಕ್ಷಣ ಕರ್ಕೊಂಡೋಗಿ ಹಳೆ ಮನೇಲಿ ಹಾಕ್ಬಿಟ್ರಲ್ಲ ನೀವು ಅಂದ್ಬಿಟ್ಟು ಇಲ್ಲಿ ಗಂಟ್ಲು ಮಾತಾಡ್ತಾರೆ. ಅವೆಲ್ಲ ಮಾತಾಡ್ಕೊಂಡು ನಾನುವೇ ಓಲಿ ಅಯ್ಯೋ ಬಿಡತ್ತಾಗೆ ಆಗಿದ್ದಾಯ್ತು ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡ್ರೆ ಸಂಸಾರ ನಡೀಕಿಲ್ಲ ಅಂತ ನಾನು ಬಾಯಿ ಮುಚ್ಕೊಂಡು ಸುಮ್ಕಿದ್ರೆ ಏನು ನೀನು ಯಾಕೆ ಮಾಡಕ್ಕಿಲ್ಲ ಅಂದಿ ನಮ್ಮ ಅವ್ವನ್ಗೆ, ಯಾಕೆ ಮಾಡಕ್ಕಿಲ್ಲ ಅಂದಿ ಅಂತ.
ಸುಮ್ ಬಾ ನೀನು, ಅದೇ ಅಮ್ಮನ್ ಹೊಡ್ದಿ ನೀನು. ಚೆನ್ನಾಗಿ ಕಲ್ತಿದ್ದಿ ಕಣಪ್ಪ.
ನೋ ನೀನು ನೀನು ಬಾಯಿ ಮುಚ್ಕೊಂಡು ಸೈಲೆಂಟ ಸೈಡಲ್ಲಿ ಇದ್ಬಿಡು ನೀನು.
ಅವಳು ಕೂಡ ಏನ್ ಮಾಡ್ತಿದ್ದೆ ನೀನು? ನನ್ನ ಮಗಳಿಗೆ ಯಾಕೆ ಬಂದಿ ಅಂತ ನೀನು? ನನ್ಗೆ ಗೊತ್ತು ನನಗೆ ನಿನ್ ಬುದ್ಧಿ ಎಲ್ಲ ನಿನ್ ದುರ್ಬುದ್ಧಿ. ನನ್ ಗಂಡ ನನ್ನ ಗಂಡ ಅಂತ ನಾನು ಅಷ್ಟ ಆಸೆ ಮಾಡಿದ್ಕೆ ಒಳ್ಳೆ ಪ್ರಯೋಜನ ಕೊಟ್ಟೆ ಬಿಡು. ಎಷ್ಟ್ರ ಮಟ್ಟ ಬುದ್ಧಿ ಕಲ್ತಿದಿ ನೋಡಿ ನೀನು. ಎಲ್ಲಿ ಸುಮ್ಕಿರು, ನನ್ಗೆ ಹಿಂಗೆ ಹೊಡೆದಿದೆಯಲ್ವಾ, ಆಮೇಲೆ ನೋಡ್ಕೊಂಡು ನಿನ್ಗೆ ಉದ್ದಾರ ಇದೆಯಾ ಹೆಂಗದಿ ಅಂತ ನೀನು ಯಾಕೆ ಕೊಟ್ಟು ಹೋಗ್ತಾರೆ ಕೇಳು.
ಇದ್ದಾನೆ ಮತ್ತೆ ಒಂಚೂರು ಅಜ್ಜಿಗ ಒಂಚೂರು ಅಡುಗೆ ಮಾಡ್ಕೊಡಕ್ಕಿಲ್ಲ ನಮ್ಮ ಅವ್ವನ್ಗೆ. ಇನ್ನೇ ಕತ್ತೆ ಬೇಸಾಕಿದ್ದೀರ ನೀವು? ಓ ಆಡ್ತಾಳ ಅವತಾರವಾ ಓಲೆ ಬಿರು ಮಾಡುವ. ಹಾಂ
ಹೋಗಮ್ಮ, ಎದೋಗಮ್ಮ ನೀನು, ಎದೋಗು ಅಂತ.
ಬುಡಿಲ್ ಮಗ ಇಲ್ಲಿ ಅವಳು ಹೆಂಗೆ ಎದಲ್ಸು ಕಳಿಸ್ಬೇಕು ಅಂತ ಚೆನ್ನಾಗಿ ಗೊತ್ತು ಕಣ.
ಅಮ್ಮ ಹೋಗಮ್ಮ ನೀನು, ನೀನು ಎಲ್ಲಕ್ಕಿಂತ ಅಟ್ಮರಿ ನೀನು, ಹೋಗಿ ಮಾಡ್ಕೊಡೋಗು. ಬರೀಲಿ ಬಿಡು ಮಗ, ಒಡ್ ಸಾಯಿಸ್ಲಿ, ಅವಳಿಗೂ ಅದೇ ಬೇಕಾಗಿರೋದು. ಒಡ್ ಸಾಯಿಸ್ಲಿ ಅಂದ್ರೆ ಕಾಯ್ಕೊಂಡ್ ಕುಂತವಳೆ ನೋಡಿ, ಹಂಗ್ ಮನ್ಗಿದಳು ಮಳ್ಳಿ ಹಂಗೆ. ಬುಡ್ಲಾ ಒಂದ್ ಮಾ ಬುಡ್ಲಾ ಅಂತ ಹೇಳ್ತಾ ಇದ್ದಾಳೆ ನೋಡು. ಗಂಡ ಎಡ್ತು ಜಗಳ ಆಡಿ ಅಂತ ಕಾಯ್ತಾ ಕೂತಿರ್ತಾಳೆ ಯಾವಾಗ್ಲೂ. ಒಂದ್ ಮಾತ ಹೇಳ್ತಾ ಇದ್ದಾಳೆ ನೋಡು ಬಿಡು ಅಂತ. ನಾನೇ ಕೇಳನೆ ಇದೊಳೆ ಸರಿ ಆಯ್ತಪ್ಪ. ಅವನೇನಂತ ತಪ್ಪು ಹೇಳ್ದನ? ಹೋಗ್ ಅಡ್ಗೆ ಮಾಡೋಗು ಅಂದ್ರೆ ಎದಲ್ದನ ಅಲ್ಲಾಡ್ದಂಗ್ ಕುಂತಿದ್ದಿ. ಹಾ ಅಲ್ಲಾಡ್ದಂಗೆ ಅತ್ತಾಗಿತ್ತಾಗೆ ನೀರು ತಿಂದಿರೋ ನೀರು ಅಲ್ಲಾಡ್ದಂಗ್ ಕುಂತಿದ್ಯಲ್ಲ, ಎದ್ದೋಗಿ ಮಾಡೋಗು ನೀನು, ನಿನ್ ಗಂಡ ಹೇಳ್ದ ಕೇಳು. ಓಹ್ ಮಾತಾಡ್ಬೇಕಂತ ಯಾಕೆ ಬಿಡುವನ ಎನ್ನನೆ ನಾನು ನೀರು ಕುಡ್ಬಿಟ್ಟು ಮನೆ ಕೊತ್ತಿ. ಓಹೋ ಪರವಾಗಿಲ್ಲ ನೀನು ಚೆನ್ನಾಗಿ ಬುದ್ಧಿ ಕಲ್ತಿದೀಯೆ, ಹೋಗಿ ಮಾಡೋಗು, ಧರ್ಮಕ್ಕೆ ಬದುಕಲಕ್ ಮಾಡಕ್ಕಿಲ್ಲ ಕಣ ನೀನು. ಓ ನೀ ಸುಮ್ ಕೂತ್ಕೊ ನೀನು, ಎಲ್ಲ ನಿನ್ನಿಂದನೇ ಕಣ. ನನ್ನಿಂದ ನನ್ನಿಂದ ಅಂದ್ರೂ ಪರವಾಗಿಲ್ಲ, ಹೋಗಿ ಮಾಡೋಗಿ. ಅವನು ಮಗಳು ಬಿರನೆ ಇಟ್ಟ.
ಓದಳ ಇಲ್ವಾ ಕೇಳಿಗಲ್ಲಿ?
ನೀರು ಮೂರ್ ಮೂರ್ ಮುದ್ದೆ ಮಾಡ್ಕೊಡ್ತೀನಿ ನುಂಗಿರಂತೆ.
ಈಗ
ಕಣಪ್ಪ, ಯಾಕಪ್ಪ ನೀನು ಅಮ್ಮನ್ ಹೊಡ್ದಿ ನೀನು? ಚಂದ್ರಪ್ಪ ನೀನು ಕಲ್ತಿರೋದು ನೀನು? ಅಜ್ಜಿ ಮಾತು ಕಟ್ಕೊಂಡು ಕಟ್ಕೊಂಡು ಅಮ್ಮನ್ ಹೊಡಿತೀಯಲ್ಲ ನೀನು, ಸರಿಯಾ ನೀನು?
ಮಗ, ನಾನು ಹೇಳ್ತೀನಿ ಕೇಳು, ಅಜ್ಜಿಯ ಚೆನ್ನಾಗಿ ನೋಡ್ಕೋಬೇಕು, ಜನಗಳು ಆಡ್ಕೋತಾರ ನಮ್ಮನ್ನ. ನಾನು ನಿಮ್ಮ ಅವ್ವನ ಮಾತು ಕಟ್ಕೊಂಡು ಕಟ್ಕೊಂಡು ಕುಂಡಿ ಕುಂಡಿ ಸಾಕಾಗೋಯ್ತು ನನಗೆ. ಓ ನಮ್ಮ ಅಪ್ಪನೂ ಸತ್ತವನೇ, ನಮ್ಮ ಅವ್ವನು ಸತ್ತಬಿಡ್ಲಾ? ನಮ್ಮ ಅವ್ವ ಇದ್ರೆ ನಮ್ಮ ಕಷ್ಟ ಸುಖಕಾರ ಆಯ್ತಾಳೆ, ಮುರುಗ್ತಾಳೆ ಒಂದು ಒಂದ್ಗಳಿಗೆಲ್ಲ ಒಂದ್ಗಳಿಗೆ. ಓಹೋ ಸರಿ ಬಿಡು, ಯಾರು ಇರೋದು ಬೇಡ. ನಮ್ಮ ಅಪ್ಪನ ಪಾಪ ಸಹಾಯ ಗಂಟ್ಲು ಕುರಿದನ ಮೇಯ್ಸ್ಕೊಂಡೆ ಸತ್ತ, ನಮ್ಮ ಅವ್ವನ ಅಚ್ಚುಕಟ್ಟಾಗಿರ್ಬೇಡ್ದ? ಈಗ ನಿಮ್ಮ ಅಮ್ಮ ಚೆನ್ನಾಗಿರ್ಬೇಕು ಅಂತ ನಿನ್ಗೆ ಆಸೆ ಇಲ್ವ? ಹಂಗೆ ನನಗೂ ಮಾತಾಡ್ತಿ ಮಾತಾ.
ಆಯ್ತು ಸುಮ್ಕಿರಪ್ಪ. ಈಗ ಯಾರು ನಿಮ್ಮ ಅವ್ವನ್ ಹಿಡ್ಕೊ ಹೊಡೆದ್ರ? ಹೊಡೆದ್ರಪ್ಪ, ಒಳ್ಳೆ ಚೆನ್ನಾಗ್ ಆಡ್ತೀಯ ಬಿಡು ನೀನುವೇ. ಕೂದಿ ಕುಗೆ ತುಂಬಿಡ್ರು ನಿಮ್ಮ ಅವ್ವನ ಬಿಡು.
ಯಾಕೆ ಕೂದಳು, ಯಾಕೆ ಹೊಡೆದಳು? ನಾನು ಹೆಂಗೆ ಕೂಯ್ತೀನಿ ಗೊತ್ತಿಲ್ಲ ಅವಳನ್ನ. ನಮ್ಮ ಹೋಗಿ ಒಂದು ಸುದ್ದಿಗೆ ಹೋದ್ರೆ
ಮಾಡಕ್ಕಿಲ್ಲ ಅಂತ ಹೋಯ್ತು ತಾನೆ, ಸುಮ್ಮನಿರು, ಬಾಯಿ ಮುಚ್ಕೊಂಡು ನೀನು ಮಾತಾಡಿದ್ನೆ ಮಾತಾಡ್ತೀಯಲ್ಲ.
ಕೊಡ್ತೀನೋ ನಾನು ಹೇಳ್ತೇನೆ ಕೇಳು, ಅಜ್ಜಿಗೆ ಏನು ಬೇಕು ಮಾಡ್ಕೊಡು ನೀನು. ನೋಡು, ಹಿರಿಕರು ಸೇವೆ ಮಾಡಿದ್ರೆ ಕರ್ಮ ಬರೋಕಿಲ್ಲ, ಪುಣ್ಯ ಬರ್ತದೆ. ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಒಕ್ತನ ಕಲ್ತ್ಕೊಂಡು ಚೆನ್ನಾಗಿರೋದು ಕಲಿ. ನಿಮ್ಮ ಅವನಾಗ ದುರ್ಬುದ್ಧಿ ಕಲ್ತ್ಕೊಬೇಡ ನೀನು.
ಆ, ಕೂತ್ಕಪ್ಪ ನೀನು, ನಮ್ಮ ಅಮ್ಮ ಕರೆಕ್ಟಾಗಿ ಕಲ್ತದೆ ಕಣ.
ಯಾ ಹೊಸಿ ಬುದ್ಧಿ ಕಲ್ತಿಲ್ಲ ಅವಳು. ನಮ್ಮ ಮನೆಗೆ ಬಂದು ಬರ್ಬಾರ್ದೆ ಬಂದ್ಬಿಟ್ಟು ನಮಗೆ ಎಲ್ಲರೂ. ನಾನು ನಮ್ಮ ಅವ್ವನ ನಮ್ಮ ಅವನು ನಮ್ಮ ಅಪ್ಪನು ಎಷ್ಟು ಆಸೆ ಮಾಡ್ತಿದ್ನೋ, ಎಲ್ಲರಿಂದ ನಾನು ದೂರ ಮಾಡಿದ್ಲು ನನ್ನ. ನೋಡು ಅವ್ನು ಇವಳ ಇವಳು ಮಾತು ಕಟ್ಕೊಂಡು ಕಟ್ಕೊಂಡು ನಮ್ಮ ಅವ್ವನು ನನ್ಗೆ ಗೌರವ ಕೊಡಲಿಲ್ಲ, ನಮ್ಮ ಅಪ್ಪನಿಗೂ ಗೌರವ ಕೊಡಲಿಲ್ಲ. ಇವತ್ತು ನಮ್ಮ ಅವ್ವ ಮೂಲೆ ಮನ್ಗಳು ಅಂತ ಅಲ್ಲ ಕಣಪ್ಪ, ಅವತ್ತು ನಮ್ಗೆ ಎಷ್ಟು ಕಷ್ಟಪಟ್ಟು ಸಾಕಿದಳು, ಅವೆಲ್ಲ ಮರ್ಕೊಳಕದ ನಾನು. ಓ ಅಜ್ಜಿಗೆ ಏನು ಬೇಕು ನಿಗವಾಗಿ ನೋಡ್ಕೊ ನೀನು. ಹೇಳ್ತೇನೆ ಕೇಳು, ಆಮೇಲೆ ಕ್ವಾಪಸ್ಬಿಡಿ ನನಗೆ ಅವನು ಮಗಳುವೆ. ಆಮೇಲೆ ಮನೇಲಿ ಒಬ್ಬರನ್ನು ಇಸ್ಕೊಳಕ್ಕೆ ಹೊಡೆದು ಓಡಿಸ್ಬಿಡ್ತೀನಿ.
ಆಯ್ತು ನಡಿಯಪ್ಪ ನೀನು, ಮಾತಾಡಿದ್ನೆ ಮಾತಾಡ್ಬೇಡ ನೀನು, ನಡಿ ಈಗ. ಆಯ್ತು ಅಂತ ಹೇಳ್ತಾ ಇಲ್ವಾ? ನಡಿ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.